ಆತ್ಮೀಯರೇ ನಮಸ್ಕಾರ. ಸಿನಿಮಾಕ್ಕೆ ಸಂಬಂಧಪಟ್ಟ ಇನ್ನೊಂದು ವಿಚಾರ, ಒಳ್ಳೆಯ ಸಂಗೀತ ನಿರ್ದೇಶಕನಾಗಬೇಕು, ಸಂಗೀತಗಾರನಾಗಬೇಕು, ಒಳ್ಳೆಯ ಆ್ಯಂಕರ್ ಆಗಬೇಕು. ಈ ರೀತಿ ಹಲವಾರು ಒಂದು ಕನಸುಗಳಿಟ್ಕೊಂಡು ಸಿನಿಮಾ ರಂಗಕ್ಕೆ ಹಲವಾರು ಜನರು ಬರ್ತಾರೆ. ಆದರೆ ಆತ್ಮೀಯರೇ, ನೀವು ಆ ರಂಗಕ್ಕೆ ಹೋಗೋಕ್ಕೆ ಮುಂಚೆ ನಿಮ್ಮ ಸಿನಿಮಾ ರಂಗದಲ್ಲಿ ನೀವು ಯಶಸ್ಸು ಕಾಣಬೇಕಂದ್ರೆ ನಿಮ್ಮ ಒಂದು ವಿಶೇಷ ಶಕ್ತಿ ಈ ಕಂಠದ ಭಾಗದಲ್ಲಿದೆ. ಸಂಗೀತಗಾರನ ಆಸ್ತಿ ಯಾವುದು? ನಿಮ್ಮ ಕಂಠದ ಭಾಗ. ಸಂಗೀತ ನಿರ್ದೇಶಕನ ಆಸ್ತಿ ಯಾವುದು? ಕಂಠದ ಭಾಗ. ಸಂಗೀತ ನಿರ್ದೇಶನ ಮತ್ತು ಸಂಗೀತ ಹಾಡೋದ್ರಲ್ಲಿ, ಮಾತಾಡೋದ್ರಲ್ಲಿ, ಪ್ರತಿಯೊಂದು ಬರವಣಿಗೆಯಲ್ಲಿ ನಿಮಗೆ ಸಾಥ್ ಕೊಡುವಂಥದ್ದು ಸರ್ವಶ್ರೇಷ್ಠವಾದ ಭಾಗ ವಿಶುದ್ಧ ಮಂಡಲ. ಇದನ್ನು ಸ್ಟ್ರಾಂಗ್ ಮಾಡಿಕೊಂಡ್ರೆ ನೀವು ಹಂಡ್ರೆಡ್ ಪರ್ಸೆಂಟ್ ಒಬ್ಬ ಶ್ರೇಷ್ಠ ನಿರ್ದೇಶಕನಾಗ್ತೀರಾ, ಸಂಗೀತ ನಿರ್ದೇಶಕನಾಗ್ತೀರಾ, ಸಂಗೀತಗಾರನಾಗ್ತೀರಾ, ಸಂಗೀತನ ಹಾಡ್ತೀರಾ, ಸಂಗೀತನ ನೀವು ಬರೀತೀರಾ. ಎಲ್ಲದಕ್ಕೂ ಆಧಾರ ಈ ಹದಿನಾರು ಪೆಟಲ್ಗಳನ್ನು ಅರಳಿಸಿಕೊಂಡು ಕಾಯ್ತಾ ಇರುವಂಥ ಶಕ್ತಿ ಅದು ನಿಮ್ಮೊಳಗೆ ಇದೆ. ಅದು ಹೇಗಿದೆ? ಅದು ಪಾಸಿಟಿವ್ ಇದೆಯಾ? ನೀವು ಒಬ್ಬ ನಿರ್ದೇಶಕರಾಗ್ಬೋದಾ, ಸಂಗೀತ ನಿರ್ದೇಶಕರಾಗ್ಬೋದಾ, ಸಂಗೀತವನ್ನು ಬರೀಬೋದಾ, ಸಂಗೀತವನ್ನು ಹಾಡ್ಬೋದಾ? ಎಲ್ಲದಕ್ಕೂ ಆಧಾರ ಸ್ತಂಭ ವಿಶುದ್ಧ ಮಂಡಲ. ಇದರ ಬಣ್ಣದ ಬಣ್ಣ, ಈ ಚಕ್ರದ ಬಣ್ಣ ತಿಳಿನೀಲಿ ಬಣ್ಣ, ಆಕಾಶದ ಬಣ್ಣ. ಈ ಆಕಾಶದ ಎತ್ತರಕ್ಕೆ ನಿಮ್ಮ ಸಂಗೀತ ಲೋಕವನ್ನು ನೀವು ತಗೊಂಡು ಹೋಗ್ಬೋದು ಈ ಮಂಡಲದ ಶಕ್ತಿ ಮೂಲಕ. ಇದಕ್ಕೆ ಆಧಾರ ಸ್ತಂಭ ಇನ್ನೊಂದು ಭಾಗ ಇದೆ, ನಿಮ್ಮ ಹೊಟ್ಟೆಯ ಭಾಗದಲ್ಲಿ ಒಂದು ಫೈರ್ ಎಲಿಮೆಂಟ್ ಇದೆ. ಅದು ಬಂದು ನಿಮ್ಮನ್ನು will power ಕೊಡುತ್ತೆ. ನಾನಿದ್ದೇನೆ ಕಂದ, ನೀನು ಹೋಗು, ನೀನು ಮಾಡ್ತೀಯಾ ಅಂತ. ಅಲ್ಲಿ ನಿಮ್ಮ ಎನರ್ಜಿ ಹೇಗಿದೆ ತಿಳ್ಕೊಬೇಕು. ಇವೆಲ್ಲವೂ ಪಾಸಿಟಿವ್ ಇದ್ದಾಗ ನೀವು ನಿಮ್ಮ ಗುರಿಯನ್ನು ತಲುಪ್ತೀರ. ಇನ್ನೊಂದು ಮಂಡಲ ಆಜ್ಞಾ ಮಂಡಲ ಅಂತ ಇದೆ. ಈ ಭಾಗದಲ್ಲಿ ನೀವು ಆಲೋಚನೆ ಮಾಡಿ ಬರೆಯುವಂಥ ಎಲ್ಲ ಸಂಗೀತಗಳಿಗೆ ಫಿಲ್ಟ್ರ್ ಮಾಡಿ, ಎಡಿಟ್ ಮಾಡಿ ರಿಸಲ್ಟ್ ಕೊಡೋದು ಸರ್ವಶ್ರೇಷ್ಠವಾದ ಸಂಗೀತ ನಿರ್ಮಾಣ ಮಾಡಲಿಕ್ಕೆ ಈ ಒಂದು ಬ್ರೈನ್ ನಿಮಗೆ ಸಪೋರ್ಟ್ ಮಾಡುತ್ತೆ. ಅದಕ್ಕೆ ಸುಪ್ತ ಮನಸ್ಸು, ಸಬ್ಕಾನ್ಷಿಯಸ್ ಮೈಂಡ್, ಅದರೊಳಗಡೆ ಇನ್ನೊಂದು ಬಹಳ ಶಕ್ತಿ, ದೊಡ್ಡ ಶಕ್ತಿ ಕೇಂದ್ರ ಇದೆ, ಅದಕ್ಕೆ ಸೂಕ್ಷ್ಮ ಶರೀರ, ಅಸ್ಟ್ರಲ್ ಬಾಡಿ, ಇದೆಲ್ಲವೂ ನಿಮಗೆ ಸಪೋರ್ಟ್ ಮಾಡುತ್ತೆ. ನೀವು ವಿಶ್ವದ ಶ್ರೇಷ್ಠ ಸಂಗೀತ ನಿರ್ದೇಶಕರಾಗ್ಬೋದು, ಸಂಗೀತಗಾರರು ಆಗ್ಬೋದು, ಹಾಡುಗಾರರು ಆಗ್ಬೋದು. ಆತ್ಮೀಯರೇ, ಈ ಒಂದು ಮಂಡಲದಲ್ಲಿ ಈ ಒಂದು ಸೂಕ್ಷ್ಮ ಶರೀರದ ಇಷ್ಟೆಲ್ಲ ಶಕ್ತಿಗಳನ್ನು ನೀವು ತುಂಬ್ಕೋಬೇಕಂದ್ರೆ ಮೊದಲು ಆ ಒಂದು ಸೂಕ್ಷ್ಮ ಶರೀರದಲ್ಲಿ ಯಾವ ರೀತಿ ಶಕ್ತಿ ಇದೆ, ಪಾಸಿಟಿವ್ ಇದೆಯಾ ನೆಗೆಟಿವ್ ಇದೆಯಾ ತಿಳ್ಕೊಬೇಕು. ಪಾಸಿಟಿವ್ ಇದ್ದರೆ ನೀವು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ತೀರ. ದೊಡ್ಡ ದೊಡ್ಡ ಸಂಗೀತಗಾರರು ಎಸ್ ಪಿ ಬಾಲಸುಬ್ರಹ್ಮಣ್ಯಂ, ಇಳೆಯರಾಜ ಅವರಾಗಲಿ, ಯಾರೇ ಸಂಗೀತ ನಿರ್ದೇಶಕರಾಗಲಿ, ಸಂಗೀತಗಾರರಾಗಲಿ ನೀವು ಆಗ್ಬೋದು. ಅವರಂತೆ ನೀವು ಆಗಬೇಕಂದ್ರೆ ನಿಮ್ಮ ಅಂತರಂಗ ಬಹಳ ಸ್ಟ್ರಾಂಗ್ ಇರಬೇಕು. ಅವತ್ತಿನ ಕಾಲದಲ್ಲಿ ಅವ್ರು ಯಾವುದ್ಯಾವುದೋ ಹಾರ್ಡ್ ವರ್ಕ್ ಮಾಡಿ ಸಾಧನೆ ಮಾಡಿ ಆ ಹಂತಕ್ಕೆ ಬಂದರು. ನಿಮಗೂ ಸಾಧ್ಯತೆ ಇದೆ ಅಂದರೆ ನೀವು ನಿಮ್ಮ ಅಂತರಂಗದಲ್ಲಿ ಈ ಒಳಗಿರುವ ಕೇಂದ್ರಗಳನ್ನು, ಮಂಡಲಗಳನ್ನು ಆ್ಯಕ್ಟಿವೇಟ್ ಮಾಡಿಕೊಂಡಾಗ ಅದು ನಿಮ್ಮನ್ನು ಆ ಮಾರ್ಗಕ್ಕೆ ಕರ್ಕೊಂಡು ಹೋಗುತ್ತೆ. ಅದು ಮಂಡಲಗಳು ಹಿಂಗೆ ಅರಳಬೇಕು, ಹೂ ಥರ. ಹೂ ಥರ ಅರಳಿದಾಗ ನೀವು ಶ್ರೇಷ್ಠವಾದ ಸಂಗೀತವನ್ನೇ ಉಣಬಡಿಸ್ತೀರ, ಎಲ್ಲರಿಗೂ ಇಷ್ಟ ಆಗುತ್ತೆ. ಯಾವುದರಿಂದ? ವಾಕ್ಶಕ್ತಿಯ ಮೂಲಕ, ಹದಿನಾರು ದಳಗಳ ಮೂಲಕ, ಹಂ ಬೀಜಾಕ್ಷರದ ಮೂಲಕ, ರಂ ಬೀಜಾಕ್ಷರದ ಮೂಲಕ, ಓಂ ಬೀಜಾಕ್ಷರದ ಮೂಲಕ. ಇಷ್ಟೆಲ್ಲ ಸ್ವರಗಳು, ಸಪ್ತ ಸ್ವರಗಳು ಆಸ್ತಿ ಇರೋದೇ ನಮ್ಮ ಅಂತರಂಗದಲ್ಲಿರುವ ಏಳು ಮಂಡಲಗಳಲ್ಲಿ. ಈ ಆಸ್ತಿಗಳು ಜಾಗೃತವಾಗಬೇಕು, ಚಕ್ ಟಕ್ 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 ಟಕ್. ಆಗ ನೀವು ವಿಶ್ವದ ಶ್ರೇಷ್ಠ ಸಂಗೀತಗಾರರು ಆಗೋದ್ರಲ್ಲಿ ಎರಡು ಮಾತಿಲ್ಲ. ಅದಕ್ಕೆ ಮುಂಚೆ ಇಂಥ ಒಂದು ಮಾರ್ಗದಲ್ಲಿ ನೀವಿದ್ದರೂ ಅಥವಾ ಹೊಸದಾಗಿ ಹೋಗ್ತಾಯಿದ್ರು ಈ ಒಂದು ಎನರ್ಜಿಗಳನ್ನು ಟೆಸ್ಟ್ ಮಾಡಿ ಪಾಸಿಟಿವ್ ಮಾಡ್ಕೊಳ್ಳಿ. ಆದರೆ ನೀವು ಆಲ್ರೆಡಿ ಇದ್ರೂ ನೀವು ಪರೀಕ್ಷೆ ಮಾಡಿಕೊಂಡು ಅದನ್ನು ಪಾಸಿಟಿವ್ ಮಾಡಿಕೊಂಡ್ರೆ ಇನ್ನೂ ಹೆಚ್ಚಿನ ಒಂದು ಎಫರ್ಟ್ ಹಾಕಿ ನೀವು ಹೆಚ್ಚು ಸಂಪಾದನೆಯನ್ನು ಮಾಡ್ಬೋದು, ಹೆಸರನ್ನು ಗಳಿಸ್ಬೋದು. ಅದಕ್ಕೆ ನಿಮ್ಮ ಒಳಗಿರುವ ಈ ಕೇಂದ್ರಗಳನ್ನ ನೀವು ಪರೀಕ್ಷೆ ಮಾಡ್ಕೊಳ್ಳಿ. ಆ ಒಂದು ಸಿನಿಮಾಗೆ ಒಳ್ಳೆ ಹೆಸರು ತಂದುಕೊಡಿ, ನಿಮ್ಮ ಹೆಸರನ್ನು ಬೆಳೆಸ್ಕೊಳ್ಳಿ, ರಾಜ್ಯದ ಮತ್ತು ರಾಷ್ಟ್ರದ ಹೆಸರನ್ನು ಬೆಳೆಸಿ ನಿಮ್ಮ ಸಂಗೀತದ ಮೂಲಕ. ಬರವಣಿಗೆ ಇರ್ಬೋದು, ನೀವು ಹಾಡುಗಾರಿಕೆ ಇರ್ಬೋದು, ಡೈರೆಕ್ಷನ್ ಪ್ರತಿಯೊಂದೂ ನಿಮಗೆ ಪವರ್ ಕೊಡುತ್ತೆ. ನೀವು ಸಂಗೀತ ನಿರ್ದೇಶಕರಲ್ಲದೆ ನೃತ್ಯ ನಿರ್ದೇಶಕರನ್ನು ಮಾಡೋಕ್ಕೆ ನಿಮಗೆ ಅಂತರಂಗದ ಶಕ್ತಿ ನಿಮಗೆ ಸಹಾಯ ಮಾಡುತ್ತೆ. ಹೇಗೆ ನೀವು ನಿರ್ಮಾಣ ಮಾಡ್ತೀರಾ, ನಿರ್ದೇಶನ ಮಾಡ್ತೀರಾ ಅಂತ ಆ ಶಕ್ತಿಗಳನ್ನು ನೀವು ಪರೀಕ್ಷೆ ಮಾಡ್ಕೊಳ್ಳಿ, ಹೇಗಿದ್ದೇನೆ ನಾನು ಅಂತ. ಅದು ಪಾಸಿಟಿವ್ ಮಾಡಿಕೊಂಡು ನೀವು ಆ ರಂಗದಲ್ಲಿ ಹೋಗಿ ನೋಡಿ, ವಿಶ್ವದ ಶ್ರೇಷ್ಠ ನಾಯಕರ ಜೊತೆಗೆ ನೀವು ಕಾ ಈ ಸಂಗೀತವನ್ನು ನಿರ್ದೇಶನ ಮಾಡ್ಬೋದು. ಅವ್ರು ಯಾರೇ ಇರಲಿ, ರಜನಿಕಾಂತ್ ಇರಲಿ, ಅಮಿತಾಬ್ ಬಚ್ಚನ್ ಅವರು ಇರಲಿ, ಬೇರೆ ಬೇರೆ ಯಾರ ಶ್ರೇಷ್ಠ ಕ ನಮ್ಮ ಕರ್ನಾಟಕದ ಯಶ್ ಅವರು, ಶಿವರಾಜ್ ಕುಮಾರ್ ಅವರು, ಯಾರು ಬೇಕಾದ್ರೂ ನೀವು ಅವ್ರ ಜೊತೆಲಿ ಈ ಕ್ಲಾಸ್ ಮಾಡ್ಬೋದು, ಈ ಒಂದು ಕಾರ್ಯ ಮಾಡ್ಬೋದು, ಸಂಗೀತ ನಿರ್ದೇಶನ ಅಥವಾ ಸಂಗೀತದ ಹಾಡುಗಾರಿಕೆ ಸಾಧ್ಯತೆ ಇದೆ. ಅದನ್ನು ಹೇಗೆ ಆ ಒಂದು ಅಡಚಣೆಗಳಿಂದ ನೀವು ಹೊರಬರ್ಬೋದು, ಆ ಭಯದಿಂದ ಹೊರಬರ್ಬೋದು, ಅಂಥ ವ್ಯಕ್ತಿಗಳನ್ನ ಹೇಗೆ ಭೇಟಿ ಮಾಡ್ಬೋದು, ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಿಮ್ಮ ಅಂತರಂಗದಲ್ಲಿ ಬರ್ ಬ್ರಹ್ಮಾಂಡವಾದ ಶಕ್ತಿ ಇದೆ ಮಿತ್ರರೇ. ಹಾಗಾಗಿ ಯಾರೂ ಚಿಂತೆ ಮಾಡೋದು ಬೇಡ, ಭಯ ಪಡೋದು ಬೇಡ. ಎಲ್ಲರಿಗೂ ಸಮಾನವಾದ ಶಕ್ತಿ ಪರಮಾತ್ಮ ಕೊಟ್ಟಿದ್ದಾನೆ, ನಿಮಗೂ ಆ ಶಕ್ತಿ ಕೊಟ್ಟಿದ್ದಾನೆ. ನೀವು ವಿಶ್ವದ ಶ್ರೇಷ್ಠ ಸಂಗೀತಗಾರರಾಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಅದರ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕಂದರೆ ನಿಮ್ಮ ಅಂತರಂಗವನ್ನು ಪರೀಕ್ಷೆ ಮಾಡ್ಕೊಳ್ಳಿ. ನೀವು ಹೇಗಿದ್ದೀರಾ, ಅದನ್ನು ನೀವು ತಲುಪಕ್ಕಾಗುತ್ತೋ ಇಲ್ವಂತ ಎಲ್ಲವನ್ನೂ ತಿಳಿಸ್ಕೊಡ್ತೀನಿ. ಆನಂತರ ಪ್ರಯತ್ನ ಮಾಡಿ ನೋಡಿ, ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದೆ. ಇದರಲ್ಲಿ ಗೆದ್ದು ಬನ್ನಿ, ನಮ್ಮ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಿ ಅಂತ ಹೇಳ್ತಾ ನಿಮಗೆ ಸ್ವಾಗತ ಕೋರ್ತಾ ಇದ್ದೀನಿ. ಧನ್ಯವಾದಗಳು ವೀಕ್ಷಿಸಿದ್ದಕ್ಕೆ. ನಮಸ್ಕಾರ.